ಬಕ್ರೀದ್ ಹಬ್ಬದ ನಿಮಿತ್ತ ಪೀಸ್ ಕಮಿಟಿ ಮೀಟಿಂಗ್ ಅನ್ನು ನಾವು ಹಮ್ಮಿಕೊಂಡಿದ್ದು, ಹಾಗೂ ಇಲ್ಲಿ ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯಾದವರು ಅವ್ರಿಗೂ ಕೂಡ ನಾನು ನಮ್ಮ ಆ, ಅಧಿಕಾರಿಗಳ ವತಿಯಿಂದ ಹಾಗೂ ನಮ್ಮ ಇಲಾಖೆ ವತಿಯಿಂದ ನಿಮಗೆ ತುಂಬಾ ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೂ ಈಗ ಇನ್ನೂ ಸಾಕಷ್ಟು ಜನ ಬರ್ತಾ ಇದ್ದಾರೆ, ಬರ್ಲಿ, ನಾವು ಸಾವಕಾಶ ಸ್ಟಾರ್ಟ್ ಮಾಡೋಣ. ಈ ಬಗ್ಗೆ ನಮ್ಮ ಸಿ ಪಿ ಐ ಸಾಹೇಬರು ಒಂದು ಎರಡು ಮಾತನ್ನು ತಮ್ಗೆ ಹೇಳ್ತಾರೆ. ಆಮೇಲೆ.
ನೀವು ಬೇರೆ ವಿಷಯ ಕರ್ರಿ.
ಈಗ ನಾವು ಹಿಂದೂ ಧರ್ಮ ಆಗಲಿ, ಯಾವುದೇ ಮುಸ್ಲಿಂ ಧರ್ಮ ಆಗಲಿ, ಯಾವ ವಿಷಯ ಬಂದರೂ ಸಹಿತ ಅವ್ರಿಗೆ ನಾವು ಮಾಡ್ತೀವಿ, ನಮ್ಗೆ ಅವ್ರಿಗೆ ಮಾಡ್ತಾರೆ. ಹಾಗಾಗಿ ಅವಶ್ಯಕತೆ ಇಲ್ಲ. ಆದರೂ ನಿಮ್ಮೆಲ್ಲ ಪರ್ಮಿಷನ್ ತೊಗೊಂಡು ಈಗ ಸಿ ಪಿ I ಸಾಹೇಬ್ರು ಒಂದು ಈ ವಿಷಯ ಬಿಟ್ಟು ಒಂದು ಯಾರು ಬೇರೆ ವಿಷಯ ಮಾತಾಡೋಕೆ ಪರ್ಮಿಷನ್ ಕೊಡ್ತೀರಾ? ಈಗ ಏನಾಗೈತಿ ಪರಿಸ್ಥಿತಿ, ಅಲ್ಲಿ ಯಾರೋ ಒಬ್ರು ಅಬ್ಜೆಕ್ಷನ್ ಮಾಡಿದ್ರು, ಏನು ರೀ ಪೀಸ್ ಕಮಿಟಿ ಅಂದ್ರೆ ಈ ಜಾತ್ರೆ ಸಂಬಂಧ ಇಂಥ ಸಂಬಂಧ ಅಷ್ಟ ಮಾತಾಡೋದು ಮತ್ತು ಅದಕ್ಕೆ ಮೇಡಮ್ ಅವ್ರಿಗೆ ಹೇಳಿದ್ದೆ ನಾವು ಒಂದು ಬರ್ದು ಕರ್ರಿ ಅಂತೇಳಿ. ಈಗ ಏನಾಗಿದೆ ಪರಿಸ್ಥಿತಿ, ಇನ್ನು ನಮ್ಮ ಎ ಪಿ ಎಮ್ ಸಿಯಲ್ಲಿ ಅಲ್ಲಿ ಲಕ್ಷ್ಮೀ ನಗರದೊಳಗೆ ಒಂದು ಮೂರು ಮನೆ ಕಳವಾಗಿದೆ, ಕಳ್ಳತನ ನಡೆದವು. ಈಗ ಯಾಕಂತ ಒಂದು ಪತ್ತೆ ಹಚ್ಚಿದೆ. ಈಗ ಔಟ್ ಆಫ್ ಡಿಸ್ಟಿಕ್ ಅಲ್ಲೆಲ್ಲ ಗ್ಯಾಂಗ್ ಇಸ್ಪಟ್ ಆಡಿ, ಓಸಿ ಆಡಿ, ಎಲ್ಲ ಆಡಿ ಆ ಮಂದಿ ಅಲ್ಲಿ ಸ್ವಲ್ಪ ಇಳಕಲ್ ಬಂದು ಕಳವು ಮಾಡಿರ್ತಾರೆ. ಅದಕ್ಕೆ ದಯವಿಟ್ಟು ನಾನು ಹೇಳ್ತೀನಿ ಸಿ ಪಿ ಸಾಹೇಬರಿಗೆ, ಸಿಬ್ಬಂದಿ.
ಈ ವಿಶೇಷ ಸಭೆ ಈ ವರ್ಷ ಹಬ್ಬ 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 ಹರಿದಿನಗಳು ಬರ್ತಾವ, ಕರಿತಾರ, ಹೋಗ್ತೀವಿ ಬರ್ತೀವಿ. ಇಲ್ಲಿ ಯಾವ ಯಾಕಂದ್ರೆ ಅಹಿತಕರ ಘಟನೆಗಳನ್ನು ನಡೆಯೋದಕ್ಕೆ ನಮ್ಮಲ್ಲಿ ಈ ಸಿಬ್ಬಂದಿಗಳು ಬಿಡಂಗಿಲ್ಲ. ಅದ್ರ ಜೊತೆಗೆ ನಮ್ಮ ಇವತ್ತಿನ ಈ ಸಭೆಗೆ ಬಂದಿರತಕ್ಕಂಥ ನಮ್ಮ ಸಿ ಪಿ ಐ ಸಾಹೇಬ್ರೆ ಹಾಗೂ ನಮ್ಮ ತಾಯಿ ಪಿ ಎಸ್ ಐ ಸಾಹೇಬ್ರೆ, ನಾವು ಇಳಕಲ್ ತವ್ರ ಮನೆ ಮೇಡಮ್ ಅಂತೀವಿ, ನಾವು ನಮ್ಮ ಇಳಕಲ್ ತವ್ರ ಮನೆ ಮೇಡಮ್ ಅಂತೇಳಿ. ಹೀಗಾಗಿ ಸ್ವಲ್ಪ ನಾವು ಅಂಜಂಗಿಲ್ಲ ಅವರಿಗೆ. ಅದಕ್ಕೆ ನಾವು ನಾವು ಏನು ಹೇಳಕ್ಕೆ ಬಯಸ್ತೀವಿ ಅಂದ್ರೆ, ಜೀವನ ಹುಟ್ಟಿದ್ಯಾಕ ಸಾಯಾಕ, ಸತ್ಯಾಕ ಹುಟ್ಟಾಕ, ಇದಷ್ಟ ಇದು ಹೊರತು ಬಿಟ್ಟು ಇನ್ನೊಂದಿಲ್ಲ ಇಲ್ಲ. ಯಾಕೆ ನಾವು ಹೇಳ್ತೀವಿ ಅಂದ್ರೆ, ಇವಾಗ ದ್ವೇಷ ಅಸಹ್ಯ ಮಾಡೋದ್ರಿಂದ ಏನು ಬರೋದು ಏನಿತ್ತು ನಮ್ಗೆ, ಏನು ಸಾಧಿಸ್ತೀವಿ ನಾವು? ಎಲ್ಲರೂ ಪ್ರೀತಿಯಿಂದ ನಾವು ಆಗಲೇ ಹೇಳಿದೆ ನಮ್ಮ ಹಿರಿಯ ಚಂದ್ರಪಟ್ಟಣವ್ರಿಗೆ, ಮೊನ್ನೆ ಆಗ ನೋಡ್ಕೊಂಡು ಕೂತಿದ್ವಿ ನಮ್ಮ ಮಕ್ಕಳು ಮದುವೆಯಾಗ ಕಟಮನಿ ಸಾಹೇಬ್ರು ಬಂದು ತೆಕ್ಕಿ ಬರೋದು ಅಕ್ಕಿ ಕಾಳು ಹಾಕಿ ನಮ್ಮ ಮಕ್ಕಳ ಮದುವೆಯಾಗ ಅಂತೇಳಿ ಅವ್ರು ನೆನೆಸಿ ಅವ್ರು ಮಾಡಿಕೊಟ್ಟಿರ್ತಕ್ಕಂಥ ದಾರಿಯೊಳಗೆ ನಡೀತು ನಾವು. ನಾವು ಚಂದ್ರಪಟ್ಟಣವರು, ಉಸ್ಮಾನ್ ಗನಿ ಅವರು, ನೀವೆಲ್ಲ ಇದ್ದವರು, ಅವರ ಒಂದು ಸ್ಮರಣೆಯೊಳಗೆ ಇರ್ಬೇಕು ನಾವು. ಅವಾಗ ಹೆಂಗಿತ್ತು ಅಂದ್ರೆ, ಕಟಮನಿ ಸಾಹೇಬರು ಎಲ್ಲ ಜಾತಿ ಜನಾಂಗದವ್ರಿಗೆ ಬೇಕಾದಾಗಿದ್ರು.
ಅಷ್ಟೊಂದು ಭಯ ಭಕ್ತಿ ಜನರಲ್ಲಿ ಇತ್ತು. ಮಾಗಿ ಸಾಹೇಬರು, ಆಮೇಲೆ ನಮ್ಮ ಕಟ್ಗಾರ ಉಸ್ಮಾನ್ ಸಾಹೇಬರು, ಇವೆಲ್ಲ ಅಷ್ಟು ಒಂದು ಪ್ರೀತಿ ಸ್ವಾಸ್ಥ್ಯದಿಂದ ನಡೀತಿತ್ತು. ಈಗ ಯಾರು ಮಾ ಯಾರು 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 ಮಾತು ಕೇಳಂಗೇ ಇಲ್ಲ, ಯಾರು ಯಾರು ಕೇಳಂಗಿಲ್ಲ.
ಏ ನಾವು ಕೇಳ್ತೀವಿ ನಿನ್ ಮಾತು.
ಅದಕ್ಕೆ ನಾವೇಂತೀವಿ, ತಪ್ಪು ಮಾಡಬೇಡಪ್ಪ ಮರ, ನಮ್ಮ ಸಂಬಂಧಗಳ ಇವತ್ತಿನ ಅಲ್ರಿ, ಈಗ ಈ ಸದ್ಯ ಹೋಗುತ್ತಾನ ಸಂಬಂಧ ಹೋಗೇ ಇಲ್ಲ. ನಮ್ಮ ಪ್ರೀತಿ ವಿಶ್ವಾಸದಿಂದ ಕಾಣೋರ ನೀವು, ಮತ್ತು ನಮ್ಮ ಬಗ್ಗೆ ಜೋಪಾನ ಮಾಡೋರು ನೀವು, ಅದ್ರ ಬಗ್ಗೆ ಎರಡನೇ ಮಾತು ಇಲ್ಲ. ನಾ ಯಾಕಿದ್ರೆ ಅಂತಂದ್ರೆ ಎಷ್ಟೋ ವಿಚಾರಗಳದಾವ, ಭಯಂಕರ ವಿಚಾರಗಳದಾವ, ಅವನ್ನೆಲ್ಲ ಅಷ್ಟು ಆಲೋಚನೆ ಮಾಡಿದ್ನಪ್ಪ ಅಂತಂದ್ರೆ ಈ ಜೀವನ.
ಅಧಿಕೃತವಾಗಿ ನಮ್ಮ ಇಲ್ಲೇ ನಮ್ಮ ಯಾತ್ರೆ ಬರ್ತಿದ್ರು. ಈಗ ಅವರು ತುಮಕೂರು ಮಠಕ್ಕೆ ಇಟ್ಕಿ ಕೂತಾರೆ. ಅವರು ಮೂವತ್ತೊಂದು ಇಂಪಾರ್ಟೆಂಟ್ ಮಾತನ್ನು ಹೇಳ್ತಾ ಇದ್ರು, ಕೇಳಿ ಎಲ್ಲರೂ. ಇಸ್ಲಾಂ ಧರ್ಮ ಎಂದರೆ ನಿರಾಕಾರ ಬ್ರಹ್ಮನನ್ನ ಆರಾಧನೆ ಮಾಡುವುದು ಇಸ್ಲಾಂ ಧರ್ಮ. ಹಿಂದೂ ಧರ್ಮ ಎಂದರೆ ಆಕಾರ ಬ್ರಹ್ಮನಿಂದ ನಿರಾಕಾರ ಬ್ರಹ್ಮಕ್ಕೆ ಬರುವವರೆಗೂ ಮುಕ್ತಿ ಇಲ್ಲ ಅಂತ ಹೇಳಿದ ಮಾತು ಪಿ ಎಚ್ ಡಿ ಆದ ಪತ್ರ ಇದೆ. ಹಿಂದೂ ಧರ್ಮ ಅಂತ ಐತಲ್ಲ, ಅದು ಅದು ಆಕಾರ ಬ್ರಹ್ಮನಿಂದ ನಿರಾಕಾರ ಬ್ರಹ್ಮಕ್ಕೆ ಬರಬೇಕು, ಬರುವವರೆಗೂ ಅದು ಮುಕ್ತಿನೇ ಇಲ್ಲ ಅನ್ನೋದು ಮಾತನ್ನು ಹೇಳಿದ್ರು. ಅದೇ ಮಾತನ್ನ ಇಸ್ಲಾಂ ಧರ್ಮ ನೇರವಾಗಿಯೂ ನಿರಾಕಾರ ಬ್ರಹ್ಮನಿಂದ ಚಾಲು ಆಗುತ್ತಾ. ಲಾ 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 ಅಂದ್ರೆ ಅರಬ್ಬಿ ಭಾಷೆ ಇಲ್ಲ, ಲಾ ಇಲ್ಲ ಇಲ್ಲ, ಅವನಿಗೆ ಸರಿಸಾಟಿ ಯಾರೂ ಇಲ್ಲ. ಅವರಿಗೆ ಸಭಾಂಗಣದಲ್ಲಿರುವಂಥ ಗುರಿಗೆ ನಾನು ಹೇಳ್ತಾ ಇದ್ದೀನಿ. ಬಕ್ರೀದ್ ಹಬ್ಬ ಎಂದರೆ ಅದು ಕುರಿಗಳನ್ನು ಸಾಯಿಸೋದಲ್ಲ. ಇಸ್ಲಾಂ ಧರ್ಮ ಗಂಡಾಂತರದಲ್ಲಿ ಬಂದರೆ ಈ ಕುರಿ ಯಾವ ರೀತಿಯಾಗಿ ರಕ್ತ ಹರಿಸುತ್ತಾ ಇದೆಯೋ ನಾನು ಇದೇ ರೀತಿ ರಕ್ತ ಹರಿಸುತ್ತೇನೆ ಅಂತ ಹೇಳ್ಬೇಕು. ಇದು ನಾಲ್ಕು ನಾಲ್ಕು ರೂಪಾಯಿ ಕಿಲೋ, ಐದು ರೂಪಾಯಿ ಕಿಲೋ ಸಿಗ್ತಾವೆ ಅಲ್ಲೇ ಇಲ್ಲೇ ಹೋಗ್ತಾರೆ. ಅದರಲ್ಲಿ ಶಿಷ್ಟಾಚಾರಗಳಿದೆ, ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತಗಳಿದೆ. ಕುರಿ ಕೊಯ್ಬೇಕು, ತಿನ್ಬೇಕು, ಅದನ್ನು ಸಾಯಿಸಬೇಕು ಅಂತಲ್ಲ, ಇದು ಸಾಯಿಸಬೇಕು ಅಂತಲ್ಲ. ಇದು ಇಸ್ಲಾಂ ಧರ್ಮದ ತತ್ವ ಸಿದ್ಧಾಂತಗಳಲ್ಲಿ ಒಂದಾಗಿದೆ. ಇಸ್ಲಾಂ ಧರ್ಮ ನೀನು ಪಂಡಿತನಾದರೂ, ನೀನು ನೊಬೆಲ್ ಪಾರಿತೋಷಿಕ ಪಡೆದರು, ಈ ಜಗತ್ತಿನ ಈ ಜಗತ್ತಿನ ರಾಜನಾದರೂ, ಅದರಲ್ಲಿ ಒಂದು ಶಬ್ದ ಹೆಚ್ಚು ಮಾಡುವಂತ ಅಧಿಕಾರ ನೀನು ಹೊಂದಿಲ್ಲ, ಅದರಲ್ಲಿ ಒಂದು ಶಬ್ದ ಕಡಿಮೆ ಮಾಡುವಂತ ಅಧಿಕಾರ ನೀನು ಹೊಂದಿಲ್ಲ. ಪ್ರಳಯ ಕಾಲದವರೆಗೂ ಪುನರುತ್ಥಾನದವರೆಗೂ ಯಥಾಸ್ಥಿತಿ ಇರುವಂಥದ್ದು ಅದು ಇಸ್ಲಾಂ ಧರ್ಮ. ಅದು ಬೇರೆಯವರಿಗೆ ಕಠೋರ ಅನ್ಸುತ್ತೆ. ಇಸ್ಲಾಂ ಧರ್ಮ ಕಠೋರ ಇಲ್ಲ. ಇಸ್ಲಾಂ ಧರ್ಮ ಭಯಂಕರ ದಯೆ ತೋರುವಂಥದ್ದು. ಇಸ್ಲಾಂ ಧರ್ಮ ಭಯಂಕರ ಎಲ್ಲ ಜೊತೆಗೂ ಹೊಂದಾಣಿಕೆ ಆಗಿರುವಂಥದ್ದು. ಇಸ್ಲಾಂ ಧರ್ಮ ಎಲ್ಲರನ್ನೂ, ದಲಿತರನ್ನ, ಹಿರಿಯರನ್ನ, ಬ್ರಾಹ್ಮಣರನ್ನ, ಅವರು ಜಾತಿ ಮತ ಇದರಿಂದ ಅನ್ಸಂಗಿಲ್ಲ. ಯಾಕೆ ಅನ್ಸಂಗಿಲ್ಲ ಅಂದ್ರೆ, ಕೊನೆಯದಾಗಿ ಒಂದು ಮಾತನ್ನು ಹೇಳಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಇಸ್ಲಾಂ ಧರ್ಮವನ್ನು ನಂಬಿದವರು ದಿವ್ಯ ಕುರಾನಿನಲ್ಲಿ ಅಪಾರವಾದ ಗೌರವ, ಅಪಾರವಾದ ನಂಬಿಕೆ. ಆ ದಿವ್ಯ ಕುರಾನ್ ಹೇಳುತ್ತದೆ, ನಾನು ನಿನ್ನನ್ನು, ಈ ಜಗತ್ತನ್ನು ಒಂದು ಹೆಣ್ಣು ಒಂದು ಗಂಡಿನಿಂದ ಸೃಷ್ಟಿಸಿದ್ದೇನೆ. ಒಂದೇ ಹೆಣ್ಣು ಒಂದೇ ಗಂಡು. ಆಡ ಒಂದು ಹೆಣ್ಣು ಒಂದು ಗಂಡಿನ ಸೃಷ್ಟಿಸಿದ್ದೇನೆ, ನಿಮ್ಮಲ್ಲಿ ಕುಲ ಗೋತ್ರಗಳನ್ನಾಗಿ ವಿಂಗಡಿಸಿದ್ದೇನೆ, ಒಬ್ಬರನ್ನೊಬ್ಬರು ಪರಿಚಯಿಸಲಿಕ್ಕಾಗಿ ಮಾತ್ರ. ಇವರು ಬ್ರಾಹ್ಮಣರು, ಲಿಂಗಾಯತರು, ಇವರು ಇವರು ಹರಿಜನರು, ಇವರು ಇವರು ಬಾಬಾ ಜಗಜೀವನ್ ರಾಮ್ ಅವರು, ಇವರು ಮುಸ್ಲಿಮರು. ಯಾಕಂದ್ರೆ ಈಗ ಏನ್ ತೆಗಿತೀರಿ ಬನ್ನಿ, ಗಿಡ್ಡ ಕೆಂಪ ದುಡ್ಡ ಉದ್ದ ಅಂತ ಕರಿತೀರಿ. ನಾಲ್ಕಾರು ಮಾತು ನಾಲ್ಕಾರು ವಿಷಯಕ್ಕೆ ಸಾಕಾಗೋಗ್ತವೆ. ಅದಕ್ಕೆ ಇವೆಲ್ಲ ಒಯ್ದು ನಾನು ನಿಮ್ಮಲ್ಲಿ ಕುಲಗೋತ್ರಗಳನ್ನಾಗಿ ವಿಂಗಡಿಸಿದ್ದೇನೆ, ಒಬ್ಬರನ್ನೊಬ್ಬರು ಪರಿಚಯಿಸಲಿಕ್ಕಾಗಿ. ನಾನು ಈ
ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿರಿ. ಆ, ವೇದಿಕೆ ಮೇಲಿರುವ ಎಲ್ಲ ಹೇಳುವುದಿಷ್ಟೇ, ಇಳಕಲ್ ಶಹರ ಅಥವಾ ಇಳಕಲ್ ಅಥವಾ ಹುನಗುಂದ ಅಥವಾ ಅಮೀನಗಡ ಯಾವ್ದಾರ ಇರಲಿ, ಅದು ಯಾವುದು ನಮಗಲ್ಲ, ಪೊಲೀಸ್ ಅಧಿಕಾರಿಗಳದಲ್ಲ, ಅದೆಲ್ಲ ನಿಮ್ಮದು. ನಾವು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕರ್ತವ್ಯ ನಿರ್ವಹಣೆ ಮಾಡಲಿಕ್ಕೆ ಅಂತ ಬಂದವು. ಅಂಥ ಜಾಗದೊಳಗೆ ಎರಡು ವರ್ಷ ಇರ್ಬೋದು, ಭಾಳ ಅಂದ್ರೆ ಮೂರು ವರ್ಷ ಇರ್ಬೋದು. ಈ ಹಿಂದ ಈ ಮಣ್ಣಿನೊಳಗೆ ಮಣ್ಣಾಗಿ ಹೋದವರು ನಿಮ್ಮ ಹಿರಿಕರು. ಇನ್ನು ಮುಂದೆ ಈ ಮಣ್ಣಿನೊಳಗೆ ಮಣ್ಣಾಗಿ ಹೋಗುವವರು ನಿಮ್ಮ ವಂಶಜರು. ನೀವು ಬೇವಿನ ಬೀಜವನ್ನು ಬಿತ್ತಿದ್ರೆ ಬೇವಿನ ಫಲವನ್ನು ಪಡ್ಕೋತೀವಿ. ನೀವು ಮಾವಿನ ಬೀಜವನ್ನು ಬಿತ್ತಿದ್ರೆ ಮಾವಿನ ಫಲವನ್ನು ಪಡ್ಕೋತೀವಿ. ಈಗ ಯಾವ ಬೀಜ ಬಿತ್ತಬೇಕು ಅನ್ನೋದು ನಿಮ್ಗೆ ಇಷ್ಟೊತ್ತಿಗೆ ಅರ್ಥ ಆಗೈತಿ ಅನ್ಕೋತೀವಿ. ದಸ್ ಫಾರ್ ನೋ ಫರ್ದರ್ ಅಂತಾರೆ ಇಂಗ್ಲೀಷ್ನಾಗ. ಅಂದ್ರೆ ಇಲ್ಲಿಯವರೆಗೆ ಇನ್ನು ಮುಂದೆ, ಇಲ್ಲಿಯವರೆಗೆ ಅದು ಆಗೋತು, ಇನ್ನು ಮುಂದೆ ಹಂಗಿಲ್ಲ ಅಂದಂಗ. ಈ ಕ್ಷಣದಿಂದ ಆ ಒಂದು ಮನೋಭಾವನೆಯತ್ತ ನೀವೆಲ್ಲ ಬರ್ತೀರಿ ಅನ್ನುವ ಆಶೋಭಾವನೆ ಇಟ್ಕೊಂಡು ಹಿಂದೂ ಇಲ್ಲೇನೂ ಆಗಿಲ್ಲ. ಯಾಕಂದ್ರ ಅಣ್ಣ ಬಸವಣ್ಣನವರು ನಡೆದಾಡಿರ್ತಕ್ಕಂತಹ ಜಾಗ. ಇವ ನಾರವ ಇವ ನಾರವ ಎಂದೆನಿಸಿದಿರಯ್ಯ, ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವ ನಮ್ಮ ಮನೆಯ ಮಗ ಎಂದೆನಿಸಯ್ಯ ಅಂತ ಹೇಳಿ ಹೋದವರು. ಅಂತಹ ಮಹಾನುಭಾವರು ನಡೆದಾಡಿರ್ತಕ್ಕಂತಹ ಜಾಗದೊಳಗ ಈ ಜಾತಿ, ಈ ಧರ್ಮ ಇವೇನದಾವ ಅಂದ್ರೆ ಪ್ರತಿಯೊಬ್ಬರಿಗೂ ಅವರವರ ಧರ್ಮ ಅವರವ್ರಿಗೆ ಶ್ರೇಷ್ಠನ. ಅವರವರ ಧರ್ಮವನ್ನು ಅವರವರ ಆಚರಣೆ ಮಾಡಿಕೊಳ್ಳುವುದರ ಜೊತೆಗೆ ಇತರ ಎಲ್ಲಾ ಧರ್ಮಗಳನ್ನು ಗೌರವ ಭಾವನೆಯಿಂದ ಕಾಣಿಕೊಂಡು ಹೋದ್ರೆ ಸೌಹಾರ್ದತೆ ಅನ್ನೋದು ಉಳಿತೈತಿ. ಅದನ್ನು ಹಿಂದೂನು ನೀವೆಲ್ಲ ಮಾಡ್ಕೊಂಡು ಬಂದಿರಿ, ಇಂದು ಮತ್ತು ಮುಂದೂ ಕೂಡ ಅದನ್ನೇ ಮಾಡ್ಕೊಂಡು ಹೋಗ್ತೀರಿ ಅನ್ನುವ ವಿಶ್ವಾಸ ನಮ್ಮದು. ಇಲ್ಲೇ ಬಾಜುಕ್ ಅಮೀನ್ಗಡದ ಕರ್ದ ಕರದಂಟ ಅಂದ್ರೆ ಬಹಳ ಫೇಮಸ್ ಅದು. ಅದು ಕರದಂಟ ಯಾವಾಗ ಅನ್ಸ್ಕೋತೈತಿ? ಅದಕ್ಕೆ ಕಾಜು, ಒಣ ದ್ರಾಕ್ಷಿ, ಬೆಲ್ಲ, ಮತ್ತೊಂದು ಮಗದೊಂದು ಎಲ್ಲ ಮಿಕ್ಸ್ ಮಾಡಿದಾಗ ಅದೇನು ಅನ್ಸ್ಕೋತೈತಿ? ಕರದಂಟ ಅನ್ಸ್ಕೋತೈತಿ. ದೇಶ ವಿದೇಶದೊಳಗೆ ಒಳ್ಳೆ ಹೆಸರನ್ನು ಪಡ್ಕೊಂಡೈತಿ. ಹಂಗ ಒಂದು ಜಾತಿ ಕಾಜು ಆದ್ರೆ ಇನ್ನೊಂದು ಜಾತಿ ಒಣ ದ್ರಾಕ್ಷಿ ಆಗ್ಬೇಕು, ಮತ್ತೊಂದು ಜಾತಿ ಸಕ್ಕರೆ ಆಗ್ಬೇಕು. ಒಂದು ಜಾತಿ ಒಂದು ಧರ್ಮ ಬೆಲ್ಲ ಆದ್ರೆ ಮತ್ತೊಂದು ಧರ್ಮ ನೀರು ಆಗ್ಬೇಕು. ಇವನ್ನೆಲ್ಲ ಕಲಿಸಿ ನೀವು ಅದರ ಸಿಹಿ ಉಂಡ್ರೆ ಅದು ನಿಮಗೆ ಸಿಹಿ ಅನಿಸ್ತೈತಿ. ಬೇರೆ ಬೇರೆ ತಿಂದ್ರಿ ಅಂದ್ರೆ ಅದರ ರುಚಿ ಅದಕ್ಕಿರ್ತೈತಿ. ಇಲ್ಲಿ ಯಾವುದೂ ಕೆಟ್ಟದ್ದಂತೂ ಯಾವುದೂ ಇಲ್ಲ, ಎಲ್ಲ ಒಳ್ಳೆ ಪದಾರ್ಥಗಳದಾವ, ಎಲ್ಲಾನು ಸರಿನೇ ಐತಿ. ಆದ್ರೆ ನೀವು ಇಂಡಿವಿಜುವಲ್ ತಿಂದ್ರೆ ಅದರ ಅದ್ರ ರುಚಿ ಇರ್ತೈತಿ. ಮಿಕ್ಸ್ ಮಾಡಿ ತಿಂದ್ರಿ ಅಂದ್ರೆ ಕರದಂಟ್ ಅನ್ನುವಂಥ ಒಂದು ಸ್ಪೆಷಲ್ ತಿಂಡಿಯನ್ನು ತಿಂದಿರ್ತಕ್ಕಂಥ ಖುಷಿ ನಿಮಗೆ ಬರ್ತದೆ. ನೀವು ನಾವು ಎಲ್ಲರೂ ಕೂಡಿ ಕರದಂಟ್ ಅನ್ನುವಂಥ ಸಿಹಿಯನ್ನು ತಿನ್ನೋಣ ಅನ್ನುವ ಮಾತನ್ನು ಹೇಳಿ ನಮ್ಮ ಕರೆಗೆ ಹೋಗೊಟ್ಟು ನೀವೆಲ್ಲ ಬಂದಿರಿ. ಈ ಹಬ್ಬ ಹರಿದಿನಗಳನ್ನು ಸಾಂಕೇತಿಕವಾಗಿಯೂ ಕೂಡ ನಾವು ನೋಡ್ಬೇಕಾಗ್ತದೆ. ಏನು ದೀಪಾವಳಿ, ದೀಪವನ್ನು ಬೆಳಗಿಸಬೇಕು, ಕತ್ತಲೆಯನ್ನು ಓಡಿಸಬೇಕು. ದೀಪ ಬೆಳಗಿಸುವುದು, ಕತ್ತಲೆ ಓಡಿಸುವುದು ಇದು ಭೌತಿಕವಾಗಿ ಕಣ್ಣಿಗೆ ಕಾಣುವಂಥದ್ದು. ನಮ್ಮ ಅಂತರದಲ್ಲಿರುವಂತಹ ಕತ್ತಲೆಯನ್ನು ಹೊರಗೆ ಹಾಕಬೇಕು ಅನ್ನುವ ಸಾಂಕೇತಿಕ ಅರ್ಥ ಕೂಡ ಅದ್ರಾಗ ನಾವು ಕೊಂಡ್ಕೋಬೇಕು. ಅದೇ ರೀತಿ ಬಲಿದಾನ ಮಾಡುವುದು ಅಂತ ಏನು ಬರ್ತೈತಲ್ಲ, ಅದು ನಾವು ಆಹಾರಕ್ಕಾಗಿ ಮಾಡುವಂಥದ್ದು ಭೌತಿಕವಾಗಿ. ಆದರೆ ನಮ್ಮೊಳಗಿನ ಏನು ಅಂಧಕಾರವನ್ನ ಅಥವಾ ನಮ್ಮೊಳಗಿನ ಕಾಮ, ಕ್ರೋಧ, ಮದ, ಮತ್ಸರ, ಲೋಭ, ಮೋಹ ಏನಾರ ತಿಳ್ಕೊಡ್ರಿ, ಕೆಟ್ಟದ್ದು ಅನ್ನೋದೇನೈತಲ್ಲ ಅದನ್ನ ಹೊಡೆದು ಹಾಕಬೇಕು ಅನ್ನೋದನ್ನು ಸಾಂಕೇತಿಕವಾಗಿ ನಾವು ತಿಳ್ಕೋಬೇಕು. ಆದ್ದರಿಂದ ಅಂಧಕಾರವನ್ನು ಓಡಿಸುವ ಕೆಲಸ ಆಗಲಿ, ಒಳಗಿರ್ತಕ್ಕಂಥ ಏನೇನು ಏನು ಕೆಟ್ಟದ್ದು ಅನ್ನೋದೇನೈತೆ ಅದನ್ನೆಲ್ಲ ಹೊರಗೆ ಹಾಕುವುದಾಗ್ಲಿ, ಎಲ್ಲ ಸೇರಿ ಅಮೀನಗಡ ಕರದಂಡದಂತಹ ಒಂದು ಸಿಹಿಯನ್ನು ಸಹಿಯುವ ಕೆಲಸ ಆಗಲಿ ಅನ್ನುವ ಮಾತನ್ನು ಹೇಳಿ, ನಿಮ್ಮ ಸಹಕಾರ ಸದಾ ನಮ್ಮ ಜೊತೆಗಿರಲಿ, ನಮ್ಮ ಸಹಕಾರ ಸದಾ ನಿಮ್ಮ ಜೊತೆಗಿರ್ತೈತಿ ಅನ್ನುವ ಮಾತನ್ನ ಮತ್ತೊಮ್ಮೆ ಮತ್ತೊಮ್ಮೆ ಒತ್ತಿ ಹೇಳಿ, ನೀವು ಪಬ್ಲಿಕ್ಕಲ್ಲಿ ಏನಾದರೂ ಹೇಳೋದು ನಿಮಗೆ ಬೇಡ ಅನ್ಸಿದ್ರೆ ನಮ್ಮ ನಂಬರ್ಗಳು ಎಲ್ಲ ಕಡೆ ಅದಾವ, ವೈಯಕ್ತಿಕವಾಗಿಯೂ ಕೂಡ ಸಂಪರ್ಕ ಮಾಡ್ಬೋದು. ನಿಮ್ಮ ನಿಮ್ಮ ವಿಚಾರಗಳನ್ನ ನಮಗೆ ತಿಳಿಸ್ರಿ. ಇದು ಒಂದೇ ಹಬ್ಬ ಅಲ್ಲ, ಇನ್ನು ಮುಂದೆ ಬರ್ತಕ್ಕಂಥ ಎಲ್ಲ ಹಬ್ಬ ಹರಿದಿನಗಳಿರ್ಬೋದು ಅಥವಾ ಮತ್ತಿತರ ಯಾವುದೇ ಕಾರ್ಯಕ್ರಮಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಇಳಕಲ್ ಶಹರದ ಎಲ್ಲ ಗಣ್ಯಮಾನ್ಯರದು ಮತ್ತು ನಾಗರಿಕರದು, ಪತ್ರಿಕಾ ಮಾಧ್ಯಮದವ್ರದ್ದು ಎಲ್ಲರ ಸಹಕಾರ ಪೊಲೀಸ್ ಇಲಾಖೆ ಜೊತೆ ಕಾಯಂ ಇರ್ತೈತಿ ಅಂತ ಭಾವಿಸಿ ನಿಮ್ಮ ಅಮೂಲ್ಯವಾದ ಸಮಯವನ್ನು, ಯಾಕಂದ್ರೆ ಟೈಮ್ ಭಾಳ ಇಂಪಾರ್ಟೆಂಟ್ ಈಗಿನ ದಿನಮಾನದಾಗ. ಹೇಳ್ತಾರೆ ನಿಸಾರ್ ಅಹ್ಮದ್ ಅವರು, ಟೈಮ್ ಇಲ್ಲ ರೀ ನಮಗೆ, ಟೈಮ್ ಇಲ್ಲ ರೀ ಅಂತ ಹೇಳ್ತಾರೆ ಅವ್ರು. ಆ ಕೆಲಸ ಮಾಡೋಕ್ಕಿಲ್ಲ, ಈ ಕೆಲಸ ಮಾಡೋಕ್ಕಿಲ್ಲ ಎಲ್ಲ ಹೇಳಿ ದಂಡಿಗೆ ಬಂದು ಏನು ಹೇಳ್ತಾರೆ ಅಂದ್ರೆ ಟೈಮ್ ನೋಡೋದಕ್ಕೂ ನಮಗೆ ಟೈಮ್ ಇಲ್ರಿ ಅಂತಾರೆ ಅವ್ರು. ಅಷ್ಟು ಬಿಜಿ ಆಗಿವ್ ನಾವು. ಅಂಥ ಬಿಜಿ ಶೆಡ್ಯೂಲ್ ಒಳಗೆ ನೀವು ಎಲ್ಲರೂ ನಿಮ್ಮ ನಿಮ್ಮ ಸಮಯವನ್ನು ನಮ್ಮ ಸಲುವಾಗಿ ತೆಗೆದಿಟ್ಟು ಬಂದೀರಿ. ಇದು ಪೊಲೀಸ್ ಇಲಾಖೆಯ ಮೇಲೆ ನಿಮಗಿರ್ತಕ್ಕಂಥ ಪ್ರೀತಿ ವಿಶ್ವಾಸವನ್ನು ತೋರಿಸ್ತೈತಿ. ಅದೇ ರೀತಿ ನಾವು ಕೂಡ ನಿಮ್ಮೊಂದಿಗೆ ನಿಮ್ಮವರಾಗಿದ್ದುಕೊಂಡು ಎಲ್ಲ ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಿ ನಮ್ಮ ಕರ್ತವ್ಯವನ್ನು ನಿರ್ವಹಣೆ ಮಾಡುವಲ್ಲಿ ಎಡುವುದಿಲ್ಲ. ಆಮೇಲೆ ಸಿಬ್ಬಂದಿ ಹೆಚ್ಚು ಮಾಡೋದ್ರ ಬಗ್ಗೆ ಒಂದು ವಿಚಾರ ಬಂತು. ಅದು ನನ್ನ ಮಟ್ಟದಲ್ಲಿ ಇದ್ದು ಇರುವಂಥ ಕೆಲಸ ಅಲ್ಲ, ಭಾಳ ದೊಡ್ಡವ್ರ ಮಟ್ಟದಾಗ ಇರುವಂಥದ್ದು. ಅದು ಮೀಟಿಂಗ್ಗಳು ನಡೆದಾಗ ಅವಾಗ ಅವ್ರ ಗಮನಕ್ಕೆ ನಾವು ತರ್ತೀವಿ. ಹಿಂಗಾಯ್ತು ಸರ್, ಇಳಕಲ್ ಟೌನ್ ಹೋಗಿ ಸಿಬ್ಬಂದಿ ಈಗ ಆಲ್ರೆಡಿ ತಂದೀವಿ, ಸಾಕಷ್ಟು ಸತಿ. ಇದೆಲ್ಲ ಸರ್ಕಾರದ ಮಟ್ಟದಾಗ ಆಗಬೇಕಾದಂಥದ್ದು. ನೋಡೋಣ, ಒಳ್ಳೆ ಅದ ಅದ ಒಳ್ಳೆಯದನ್ನು ಆಶಿಸೋಣ ಅಂತೇಳಿ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಕೆಲಸ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದೀರಿ ಹಾಗೂ ನನಗೆ ಯಾವುದೇ ತರ ಅಹಿತಕರ ಘಟನೆ ಆಗದಂಗೆ ನೋಡ್ಕೊಂಡಿದ್ದೀರಿ. ಮತ್ತು ಯಾವ ತರ ಈಗ ಹಿಂದೂದಾಗ್ಲಿ, ಈಗ ಮುಸ್ಲಿಮ್ದಾಗ್ಲಿ, ಯಾವುದೇ ಧರ್ಮದಾಗ್ಲೂ ಕೂಡ ಯಾವುದೇ ಹಬ್ಬ ಆಗಲಿ, ಆಮೇಲೆ ಅಜ್ಜನ ಉರುಸಾಗ್ಲಿ, ಇದು ಮಾತಪ್ಪಜ್ಜನ ತೇರಾಗ್ಲಿ, ಅಡ್ಡಪಲ್ಲಕ್ಕಿ ಆಗಲಿ, ಯಾವುದಾದ್ರೂ ಕೂಡ ಒಂದು ಕೊಂಚಷ್ಟು ಯಾವುದೇ ಘಟನೆ ಆಗದಂಗೆ ನೋಡ್ಕೊಂಡಿದ್ದೀನಿ. ಆದರೂ ಕೂಡ ನೀವೆಲ್ಲರೂ ನಮ್ಗೆ ಸಾಥ್ ಕೊಟ್ಟಿದ್ದೀರಾ. ಈಗಾದ್ರೂ ಕೂಡ ದಾರಿಯಲ್ಲಿ ಹೋಗ್ಬೇಕಾಗಿತ್ತಂತಂದ್ರೆ ಈಗ ಹಿಂದೂ ಹುಡುಗರು ಇಲ್ಲಕ್ಕ, ಮುಸ್ಲಿಮ್ಸ್ ಹುಡುಗರು ಇಲ್ಲಕ್ಕ, ಏ ಯಾಕಾದ್ರು ಹೋಗ್ತಿರಲಿಲ್ಲ ಅಂತಂದ್ರೆ ಆಯ್ತಕ್ಕ ಆಯ್ತಕ್ಕ ಅಂತೇಳಿ ಹೊಂಟೇ ಬಿಡ್ತಾರೆ. ಮುಸ್ಲಿಮ್ಸ್ ಹುಡುಗರು ಅಂತ ಹ್ಞೂ ಆಯ್ತಪ್ಪ ಹೋಗ್ತೀನಿ ಅಪ್ಪ ಅಪ್ಪ ಹೋಗ್ತೀನಿ ಅಂತೇಳಿ ಹೋಗ್ತಿದ್ದಾರೆ. ಅದಕ್ಕೆ ದಯವಿಟ್ಟು ಈಗ ಯಾವ ರೀತಿ ನನಗೆ ಆ ಹಿಂದೂ ಧರ್ಮದವರು ಮಗಳಂತ ತಿಳ್ಕೊಂಡಿದ್ದಾರೆ, ಮುಸ್ಲಿಂ ಧರ್ಮದವರು ಮಗಳಂತ ತಿಳ್ಕೊಂಡಿದ್ದೀರಲ್ಲ, ಅದೇ ತರ ನೀವು ಕೂಡ ಎಲ್ಲರೂ ಒಗ್ಗಟ್ಟಾಗಿ ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅನ್ನುವಂಥದ್ದು ತೆಗೆದು ಗಂಡು ಹೆಣ್ಣು ಅಂತ ತಿಳ್ಕೊಂಡು ಜಾತಿ ಭೇದ ಮಾಡ್ಲಾರ್ದ ಅವ್ರ ಹಬ್ಬದಲ್ಲಿ ನಾವು ಭಾಗಿಯಾಗೋದು, ನಮ್ಮ ನಮ್ಮ ಹಬ್ಬದಲ್ಲಿ ಅವ್ರು ಭಾಗಿಯಾಗ್ತಾರೆ. ಸನ್ನಿ ಕಾಕ ಮೊದಲು ಕರೆದಿದ್ರು ನಮ್ಮ ಮುಸ್ಲಿಂ ಕರೆಯಂಗಿಲ್ಲ ಈಗ ಅಂತೇಳಿ ಎಲ್ಲರೂ ದಯವಿಟ್ಟು ಅವ್ರಿಗೆ ಯಾವ ಮೊದಲು ಯಾರ್ಯಾರು ಕರಿತಿದ್ರಿ ಅವರು ಕರೀರಿ, ಕರೀಲಾರ್ದವ್ರು ಕರೀರಿ. ಯಾಕಂತಂದ್ರೆ ಅವ್ರ ಇಡೀ ಜೀವ ಮೊದಲು ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಮಾಡಿದಂತಹ ಜೀವ ಅದು. ಯಾಕಂತಂದ್ರೆ ಇಲ್ಲಿ ಎಲ್ಲರೂ ಈಗ ಹೇಳಿದ್ರು, ನಮ್ಮ ಉಸ್ಮಾನಿ ಅಣ್ಣಾರು ಹೇಳಿದ್ರು, ಆ ದರ್ಗಾ ಉರುಸಿನಾಗ ಎಲ್ಲರೂ ಹಿಂದೂ ಮುಸ್ಲಿಂ ಮಾಡ್ತೀವಿ. ಹೌದು, ಅದು ನಿಜ ಐತಿ. ಯಾಕಂದ್ರೆ ನಾನು ತೊಂಬತ್ತಾರು ನಂತರ ಇಲ್ಲೇ ಮಾಡಿದ್ದೀನಲ್ಲ, ನನಗೆ ಗೊತ್ತಿದೆ. ಎಲ್ಲರೂ ಕೂಡಿಸಿ ಹಿಂದೂ ಮುಸ್ಲಿಂ ಅಂತ ಭಾವನೆ ಇರ್ಲಾರ್ದೇನೆ ಮುರ್ತುಜ್ ಖಾದ್ರಿ ಅಜ್ಜಾರ್ದ ಎಲ್ಲ ಉರುಸನ್ನು ಮಾಡಿದ್ದಾರೆ, ದರ್ಗಾಕ್ಕೆ ಎಲ್ಲರೂ ದರ್ಶನ ಕೊಟ್ಟಿದ್ದಾರೆ ಹಾಗೂ ಎಲ್ಲರೂ ಒಗ್ಗಟ್ಟಾಗಿ ನಡೆದಿದ್ದಾರೆ. ಅದಕ್ಕೆ ಮಾತಪ್ಪಾಚಾರ್ಯರು ಅವರು ಮುರ್ತುಜ್ ಖಾದ್ರಿ ಅಜ್ಜಾರ್ ಇಬ್ರು ಅಣ್ಣ ತಮ್ಮ ತರ ಒಬ್ರು ಒಬ್ರಿಗೊಬ್ರು ನೋಡ್ಕೊಂತ ಇರ್ತಿದ್ರಂತೆ. ಒಂದು ಅಜ್ಜಾರ ಹೇಳಿದ್ರು ಏನಂತಂದ್ರೆ, ಇಬ್ರು ಫ್ರೆಂಡ್ಸ್ ಕೂತಿದ್ರಂತ. ಕೂತಾಗ ಅಜ್ಜ ಮಾತಪ್ಪಜ್ಜ ಆಮೇಲೆ ಮುರ್ತುಜ್ ಖಾದ್ರಿ ಅಜ್ಜ ಇಬ್ರು ಮಾತಾಡ್ಕೊಂಡು ಕೂತಿದ್ರಂತೆ. ನೋಡಪ್ಪ, ನಾ ಸತ್ರ ಅಂದ್ರೆ ನೀನು ಫಸ್ಟ್ ಮೊದಲು ಬರ್ಬೇಕು ನನ್ನ ಮನೆಗೆ, ನೀ ಸತ್ರ ಅಂದ್ರೆ ನಾನು ನಿನ್ನ ಮನೆಗೆ ನಾ ಬರ್ತೀನಿ ಅಂತ ಈ ರೀತಿ ಮಾತಾಡಿದ್ರಂತೆ. ಫಸ್ಟ್ ಅಜ್ಜಾರ್ ತೀರ್ಕೊಂಡ್ರಂತ. ತೀರ್ಕೊಂಡಿದ ತಕ್ಷಣ ಅವ್ರು ಬಂದು ಎಲ್ಲ ಅವ್ರ ಅಂತ್ಯಕ್ರಿಯೆಯನ್ನು ಮುಗಿಸಿ ಹೋದರು. ಆಮೇಲೆ ಆ ಅಜ್ಜಾರ್ ತೀರ್ಕೊಂಡ್ರ. ತೀರ್ಕೊಂಡಿದ ತಕ್ಷಣ ನಾವು ಮತ್ತೆ ಅಜ್ಜಾರ್ ಇದ್ದಿಲ್ಲಲ್ಲ, ಬದುಕಿದ್ದಿಲ್ಲ, ಅವ್ರು ತೀರ್ಕೊಂಡಿದ್ರು. ಅಂತ ಸಂದರ್ಭದಲ್ಲಿ ಜೋರಾಗಿ ಒಂದು ಸುಂಟರ ಗಾಳಿ ಬರ್ತಂತೆ. ಗಾಳಿ ಬಂದ ತಕ್ಷಣ ಅವ್ರ ಮ್ಯಾಗಿಂತ ಮಣ್ಣನ್ನು ಹೋಗಿ ಅಜ್ಜಾರ್ ಗೋರಿ ಮೇಲೆ ಬಿತ್ತಂತ ಫಸ್ಟಿಗೆ ಹೋದ ತಕ್ಷಣ. ಅಂದ್ರೆ ಅಂತ ಸಾವಿನಲ್ಲೂ ಕೂಡ ಅವರು ಇಬ್ರು ಭಾವೈಕ್ಯತೆ ಹೊಂದಿದ್ದಾರೆ. ಅದಕ್ಕೋಸ್ಕರ ಅಂತ ದೇವಾನುದೇವತೆಗಳು ಒಗ್ಗಟ್ಟಾಗಿದ್ದಾಗ ನಾವು ಯಾವ ಸೀಮೆನವ್ರು ನಾವು. ಅದಕ್ಕೆ ತಾವು ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಇದ್ದು ಎಲ್ಲ ಹಬ್ಬ ಆಚರಣೆಗಳನ್ನು ಮಾಡೋಣ. ಈಗ ಮುಂಬರುವ ಬಕ್ರೀದ್ ಹಬ್ಬನ ಎಲ್ಲರೂ ಚೆನ್ನಾಗಿ ಮಾಡಿ ಯಾವುದೇ ಘಟನೆ ಆಗದಂಗೆ ನೋಡ್ಕೊಳ್ಳೋಣ. ಹಂಗೇನಾದ್ರೂ ಪ್ರಾಬ್ಲಮ್ ಇತ್ತಂತಂದ್ರೆ, ಏನಾದ್ರು ತೊಂದರೆ ಇದ್ರೆ ಇಮಿಡಿಯೇಟ್ಲಿ ನಾನು ಫೋನ್ ಹಚ್ಚಿರಿ, ನಾನು ಎನಿ ಟೈಮ್ ನಿಮ್ಗೆ ಬಂದು ಸಹಕಾರ ಮಾಡ್ತೀನಿ ಹಾಗೂ ನಿಮ್ಗೆ ಸಾಥ್ ಕೊಡ್ತೀನಿ ಅಂತ ಹೇಳಿ ಈಗ ಈ ವರ್ಷ ಈ ಹೊತ್ತಿನವರೆಗೂ.